ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel Shylu vlogs. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ. ಏನಿಲ್ಲ, ಇವತ್ತು ಬುಜ್ಜಿ ಸ್ಕೂಲಲ್ಲಿ ಮೀಟಿಂಗ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಕಂಪ್ಲೀಟಾಗಿ ನೋಡಿ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿದೆ. ಮೀಟಿಂಗ್ ಅಲ್ಲ, meeting plus Chrysalis day celebrate ಮಾಡ್ತಾ ಇದ್ದಾರೆ ಅವ್ರ ಸ್ಕೂಲಲ್ಲಿ. ಸೊ ನಾನು ಮಮ್ಮಿನ ಕರೆದೆ, ಮಮ್ಮಿ ಯಾಕೋ ಸ್ವಲ್ಪ ಹುಷಾರಿಲ್ಲ ಅಂತ ಇದ್ರು, ಹಾಗಾಗಿ ನಾನು ಹೋಗ್ತಾ ಇದ್ದೀನಿ. ಸ್ಕೂಲಿಗೆ ಬಂದೆ ನಾನು. ಎಲ್ಲ ಪೇರೆಂಟ್ಸು ವಿಸಿಟ್ ಮಾಡ್ತಾಯಿದ್ರು. ಕ್ರಿಸಾಲಿಸ್ ಡೇ ಆಗಿರೋದ್ರಿಂದ ಸ್ಟಾರ್ಟಿಂಗ್ ಮಕ್ಕಳು ಅಟೆಂಡೆನ್ಸಿಂದ ಹಿಡಿದು ನೇಮ್ ಸೆಲೆಕ್ಟ್ ಮಾಡ್ತಾಯಿದ್ರು. ಅವ್ರ ಕ್ಲಾಸಲ್ಲಿ ಯಾರ್ಯಾರಿದ್ದಾರೆ ಅವ್ರ ನೇಮೆಲ್ಲ ಸೆಲೆಕ್ಟ್ ಮಾಡೋದು, ಆ್ಯಂಡ್ ಕಮ್ಯುನಿಟಿ ಹೆಲ್ಪರ್ಸ್ದು ಫ್ಲವರ್ಸ್, ಫ್ರೂಟ್ಸ್ ನೇಮ್, ಮತ್ತು healthy foods, unhealthy foods, colour changing, ಇನ್ನೂ ಏನೇನೋ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು.
Healthy food.
Healthy foods, ಹಾಂ, okay. Can you explain?
Pista.
Okay.
Banana.
ಹಾಂ.
Apple. Popcorn. Chocolate.
Okay, these are
Juice. Pizza.
Chips.
Chips. Pencil.
Unhealthy foods. What is
Community helper.
Community helpers. Okay. Can you please explain? ಹಾಂ.
Police.
ಹಾಂ.
Soldier.
Okay. ಅಮ್ಮಮ್ಮ ಬಂದಿಲ್ಲ.
Dog says coo coo. Cow says
so 11 ಓ ಕ್ಲಾಕ್ಗೆಲ್ಲ ಮುಗ್ದೋಯ್ತು. ನಾನು ಮನೆಗೆ ಬಂದೆ. ಡ್ರೈ ಫ್ರೂಟ್ಸೇ ತಿಂತಾ ಇಲ್ವಲ್ಲ ನೀನು ಅಂತ ಮಮ್ಮಿ ಬೈತಾಯಿದ್ರು. ಹಾಗೆ ಬುಜ್ಜಿನೂ ಬಂದಲ್ಲ, ಅವನು ನಾನು ಎಲ್ಲ ತಿನ್ನೋಣ ಅಂತ ಅಂದ್ಬಿಟ್ಟು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಇಷ್ಟೆಲ್ಲ ಡ್ರೈ ಫ್ರೂಟ್ಸ್ ತಿನ್ನಲೇಬೇಕು. ನಮ್ಮ ಮನೇಲಿ ತಂದು ಇಟ್ಬಿಟ್ಟು ತಿಂತಾ ಇಲ್ಲ ತಿಂತಾ ಇಲ್ಲ ಅಂತ ಬೈತಾ ಇರ್ತಾರೆ. ಇದೇನೋ ತಿನ್ನೋಕ್ಕೆ ಮನಸ್ಸಾಗಲ್ಲ. ಫ್ರೆಂಡ್ಸ್, ನಾನಿವಾಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬುಜ್ಜಿ ಸ್ಕೂಲಲ್ಲಿ ಮೀಟಿಂಗ್ ಇತ್ತು, ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ಅಂದರೆ ಇವತ್ತು ಅವ್ರ ಸ್ಕೂಲಲ್ಲಿ ಕ್ರಿಸಾಲಿಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಮಕ್ಕಳು ಏನೇನು ಕಲ್ತಿದ್ದಾರೆ ಅದನ್ನು ಒಂದಷ್ಟು ಎಕ್ಸ್ಪ್ಲೈನ್ ಮಾಡೋದು ಚೆನ್ನಾಗಿತ್ತು ಒಂಥರ. ಎಲ್ಲ ಮಕ್ಕಳು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು, ನಾನು ನೋಡಿದೆ, ಖುಷಿ ಆಯಿತು. ಆ್ಯಂಡ್ ನನ್ನ ಮನೆಗೆ ಬರೋ ಅಷ್ಟರಲ್ಲಿ ನನಗೋಸ್ಕರ ಒಂದು ಪಾರ್ಸೆಲ್ ಬಂದಿದೆ. ಸೊ ಈ ಪಾರ್ಸೆಲ್ ಎಲ್ಲಿಂದಪ್ಪ ಬಂದಿರೋದು ಅಂತಂದರೆ ಕಲ್ಕತ್ತಾಯಿಂದ ಸುನಿಲ್ ಕಳಿಸಿರೋದು. Focus light.
ಸೊ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇದು ಅದೇ ನನ್ನ ಬರ್ಡೇ ನಾಳೆ ಅಂದರೆ ಇವತ್ತು ಬಂದಿದೆ. ಸೊ ನಾನು ಎಕ್ಸ್ಪೆಕ್ಟೇಷನ್ ಅಂತ ಏನು ಮಾಡಿ, ನನ್ನ ಬರ್ಡೇ ಬರ್ತಿದೆ, ಗಿಫ್ಟು ಆಳು ಮೂಳು ಅಂದ್ಕೊಂಡು ನಾನು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಲ್ಲ. ಬಟ್ ಇದು ನನಗೆ ತುಂಬಾ ಸ್ಪೆಷಲ್ ಆಗಿದೆ. ಏನಕ್ಕೆ ಅಂತಂದರೆ ಯಾವುದೇ ಹೆಣ್ಮಕ್ಳಾಗಲಿ ಅವ್ರು ಯಾರನ್ನ ತುಂಬ ಇಷ್ಟಪಡ್ತಾ ಇರ್ತಾರಲ್ವ, ಅವ್ರ ಕಡೆಯಿಂದ ಏನಾದರೂ ಒಂದು ಪುಟ್ಟದಾಗಿ ಸೆಂಡ್ ಮಾಡಿದ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ನನಗೂ ಕೂಡ ಹಾಗೆ. ಇದು ಅವಾಗವಾಗ ನಮ್ಮ ಮನೇಲಿ ನಡೀತಾ ಇರುತ್ತೆ ಈ ಥರ ಪಾರ್ಸೆಲ್ ಕಳಿಸೋದು ಎಲ್ಲ. ಏನು ಅಂದರೆ ಅವರು ಅಷ್ಟೊಂದು ಫ್ರೀ ಇರಲ್ಲ, ತುಂಬಾನೇ ಏನು ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ಕಾಲ್ ಮಾಡೋದಕ್ಕಾಗಲ್ಲ ಕರೆಕ್ಟಾಗಿ, ಈ ಥರ ಎಲ್ಲ ಇರುತ್ತೆ. ಸೊ ಅದರಲ್ಲೂ ನನಗೋಸ್ಕರ ಫ್ರೀ ಮಾಡಿಕೊಂಡು ನನಗೋಸ್ಕರ ಒಂದು ಸೂಪರ್ ಆಗಿರೋ ಲೆಟರ್ನ ಕಳಿಸಿರೋದಕ್ಕೆ thank you so much. ನಾನು ಅವಾಗಲೇ ಓಪನ್ ಮಾಡಿ ನೋಡಾಗಿದೆ. ಆ್ಯಂಡ್ ಇದರಲ್ಲಿ ಏನಿದೆಪ್ಪ ಅಂತಂದರೆ, Shailu happy birthday in advance. So ಯಾವಾಗಲೂ ಖುಷಿಯಾಗಿರು, ಚೆನ್ನಾಗಿರು, ನೀನು ಚೆನ್ನಾಗಿರಬೇಕು, ಮನೇಲೆಲ್ಲರನ್ನೂ ಚೆನ್ನಾಗಿ ನೋಡ್ಕೊ ಆ್ಯಂಡ್ ನಮ್ಮ ಪಾಪುನೂ ಚೆನ್ನಾಗಿ ನೋಡ್ಕೊ ಅಂತ ಎಲ್ಲ ಬರೆದಿದ್ದಾರೆ. ಸೊ ಮೊದಲೆಲ್ಲ ಹೆಂಗೆ ಅಂತಂದರೆ, ಅವರು ರಜಾ ಮುಗಿಸಿ ಹೋಗ್ಬೇಕಾದ್ರೆ ನಂದು ಯಾವುದಾದ್ರೂ ಒಂದು ದುಪ್ಪಟ್ಟ ಇದನ್ನೆಲ್ಲ ಕ್ಯಾರಿ ಮಾಡ್ತಾಯಿದ್ರು ಮದುವೆಗೆ ಮುಂಚೆ. ಅದು ಎಲ್ಲಿವರೆಗೆ ಮದುವೆ ಆಗೋವರೆಗೂ ಹಾಗೆ ಇತ್ತು. ಮದುವೆ ಆದಮೇಲೆ ನಾನೇ ಜೊತೆಗೆ ಹೋಗಿದ್ದೆ ಅಲ್ವಾ, ಸೊ ಅದು ಹಾಗಾಯಿತು. ಆಮೇಲೆ ಅವರು ಅಲ್ಲಿಗೆ ಹೋದ್ರೂ ಅವರು ಲೆಟರ್ ನನಗೆ ಬರಿತಾಯಿದ್ರು, ನಾನು ಲೆಟರು ಬರೆದು ಕಳಿಸ್ತಾ ಇದ್ದೆ. ಫೋನ್ ಇರಲಿ ಏನಿರಲಿ, ಎಷ್ಟೇ ಟೆಕ್ನಾಲಜಿ ಫಾರ್ವರ್ಡ್ ಆಗಿದ್ರು ಇದು ಈ ಥರ ಅದರಲ್ಲಿ ಕೊಡೋ ಖುಷಿ ಅದೇನೋ ಒಂಥರ ಸ್ಯಾಟಿಸ್ಫೈಡ್ ಅಂತ ಅನಿಸುತ್ತೆ ಫೀಲ್. ಸೊ ಹಾಗಾಗಿ this letter made my day ಅಂತ ಹೇಳ್ಬೋದು. Thank you so much. ಅಷ್ಟೊಂದು ಬ್ಯುಸಿಯಲ್ಲೂ ನನಗೆ ಫ್ರೀ ಮಾಡಿಕೊಂಡು ಈ ಲೆಟರ್ನ ಕಳಿಸಿರೋದಕ್ಕೆ. ಏನು ಲೆಟರ್, ಬರೀ ಲೆಟರ್ಗೆ ಇಷ್ಟೊಂದು ಖುಷಿ ಪಡ್ಬೇಕಂತ ಕೇಳೋರು ಇರ್ತಾರೆ. ಹೌದು, ನನಗೆ ಲೆಟರ್ ಏನೇ ಬಿಗ್ ಸರ್ಪ್ರೈಸ್, ಬಿಗ್ ಗಿಫ್ಟ್ ಎಲ್ಲನೂ ಆಗಿರುತ್ತೆ. ಸೊ ಹಾಗಾಗಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು. ಆ್ಯಂಡ್ ನನ್ನ ಬರ್ಡೇಗೆ ಅಡ್ವಾನ್ಸ್ ವಿಶಸ್ ಸಿಕ್ಕಾಪಟ್ಟೆ ಕಳಿಸ್ತಾ ಇದ್ದೀರಾ, thank you so much. ಏನೋ ನಮಗೆ ಏಜ್ ಆಗ್ತಾ ಆಗ್ತಾ, ನಮಗೆ ಅನ್ನೋದಕ್ಕಿಂತ ನನಗೆ ಬರ್ಡೇಲಿ ಆಸಕ್ತಿ ಕಮ್ಮಿ ಆಗ್ತಾ ಇದೆ. ಬರ್ಡೇ ಸೆಲೆಬ್ರೇಟ್ ಮಾಡ್ಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡಬೇಕು ಅಂತ ಅವಾಗ ಒಂದು ಏಜಲ್ಲಿ ಅನಿಸುತ್ತೆ. ಬಟ್ ಇವಾಗ ನನಗೆ ಹಂಗೆ ಅನ್ಸಲ್ಲ, ಗೊತ್ತಿಲ್ಲ ಏನಕ್ಕೆ ಅಂತ. ಲಾಸ್ಟ್ ಇಯರು ಅಷ್ಟೇನೆ, ಈ ಇಯರು ಅಷ್ಟೇನೆ, ಏನೋ ಒಂಥರ ಹಂಗೆ ಅನ್ನಿಸ್ತಾ ಇದೆ. ಆ್ಯಂಡ್ thank you. ಮತ್ತು ನಾನು ನಿನ್ನೆ ತೊಗೊಂಡಿದ್ದು ಮೆಟರ್ನಿಟಿ ಔಟ್ಫಿಟ್ ಏನಿತ್ತು ಅದನ್ನು wear ಮಾಡಿ ತೋರಿಸ್ಬೇಕಿತ್ತು ಅಂತ ಅಂದ್ರಿ. ನಾನು ತೋರಿಸ್ತೀನಿ ಇವಾಗ ಹೆಂಗೆ ಕಾಣಿಸ್ತಿದೆ ಅಂತ. ಅದು ಡೆಲಿವರಿಗೆ ಏನು ಹೇಳಿದಲ್ವ ಅದನ್ನು ತೋರಿಸ್ತೀನಿ, ಬನ್ನಿ.
ಸೊ ನಾನು ನಿನ್ನೆ ಅದು ಡ್ರೆಸ್ ಎಲ್ಲ ತೊಗೊಂಡು ಬಂದಾಗ ತುಂಬ ಜನ ಕೇಳ್ತಾ ಇದ್ರಿ wear ಮಾಡಿ ತೋರಿಸ್ಬೇಕಿತ್ತು ಅಂತ. ಇದನ್ನು ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತೊಗೊಂಡೆ. ಇದನ್ನು ಒನ್ ಟೈಮ್ ಎಲ್ಲಾದರೂ ಹಾಕೋಬೋದೇನೋ ಇವಾಗ ಅಷ್ಟೇನೆ. ಯಾಕಂತಂದರೆ ನನಗೆ ಟಮಿ
ಇವಾಗ ದೊಡ್ಡದಾಗ್ತಾ ಇರೋದ್ರಿಂದ wear ಮಾಡೋದಕ್ಕಾಗಲ್ಲ. ಇದು ತುಂಬಾ ಅಫೋರ್ಡೆಬಲ್ ಪ್ರೈಸಿಗೆ ಸಿಕ್ತು ನನಗೆ, ತುಂಬ ಚೆನ್ನಾಗಿದೆ. ಪಾರ್ಟಿ ವೇರ್ ಎಲ್ಲ wear ಮಾಡೋ ಥರ ಇದೆ. ಇದಕ್ಕಿಂತ ಇನ್ನೂ ಬ್ರೈಟ್ ಆಗಿದೆ, ಕ್ಯಾಮ್ರಾಗಿಂತ ಬ್ರೈಟ್ ಆಗಿದೆ. ನಂಗೆ ಪರ್ಸ್ನಲಿ ಇಷ್ಟ ಆಯಿತು. ಇವಾಗಿಲ್ಲ ಅಂತ ಅಂದ್ರೂ ಎತ್ತಿ ಇಟ್ಕೋತೀನಿ. ನಾನು ಪಾಪು ಎಲ್ಲ ಆಗಿ ಸಣ್ಣ ಆದಮೇಲೆ ಖಂಡಿತವಾಗ್ಲೂ wear ಮಾಡ್ತೀನಿ. ಇದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದರಲ್ಲಿ ಫ್ರೀ ಸೈಜ್ ಇದ್ದಿದ್ರೆ ಇವಾಗ ರೆಗ್ಯುಲರಾಗಿ ಹಾಕೊಂಡು ಓಡಾಡ್ಬೋದಿತ್ತು. ಬಟ್ ಇವಾಗಲೇ ಅಂದರೆ ಫುಲ್ ಫಿಟ್ಟಿಂಗಲ್ಲಿ ಇದೆ, ನೀವು ನೋಡ್ತಾ ಇದ್ದೀರಲ್ವ. ಸೊ ಈ ಥರ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು. ತರಿಸಿ ಅಂತ ಹೇಳಿದ್ದೀನಿ, ಓಕೆ ಅಂತ ಹೇಳಿದ್ದಾರೆ. ನೋಡೋಣ, ತರಿಸಿದ್ರೆ ಖಂಡಿತ ತಗೋತೀನಲ್ಲ, ಅವಾಗ ತೋರಿಸ್ತೀನಿ ಹೇಗಿದೆ ಇದು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಆ್ಯಂಡ್ ವೀನೆಕ್ ಇದೆ, ಸ್ಲೀವ್ಸ್ ಕೂಡ ತುಂಬಾ ಟ್ರೆಂಡಿ ಆಗಿದೆ, ಕಂಪ್ಲೀಟ್ಲಿ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಚೆನ್ನಾಗಿ ಅನ್ನಿಸ್ತು ಕಲರ್ ಕಾಂಬಿನೇಷನು ಈ ಥರದ್ದೆಲ್ಲ ನಾನು ಸರ್ಚ್ ಮಾಡ್ತಾ ಇರ್ತಿದ್ದೆ. ಬಟ್ ನನಗೆ ಆನ್ಲೈನಲ್ಲಿ ತೊಗೊಳ್ಳೋಕ್ಕೆ ಹೆಂಗಿರುತ್ತೋ ಏನೋ ಅಂತ ಅಂದ್ಬಿಟ್ಟು ನಾನು ತಗೊಳ್ಳೋಕೆ ಹೋಗಲ್ಲ. ಬಟ್ ನನಗೆ ಸಿಕ್ತಲ್ಲ, ಹಾಗಾಗಿ ಖುಷಿ ಆಯಿತು. ಇದನ್ನು ಎತ್ತಿಟ್ಕೊಂಡು ಸಣ್ಣ ಆದಮೇಲೆ, ಮಗು ಎಲ್ಲ ಆದಮೇಲೆ wear ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಯಾವುದಪ್ಪ ಅಂತಂದರೆ, ನಾನು ಏನು ಮಿನಿ ವ್ಲಾಗ್ಗೆ ಮಾಡ್ಕೋತಾ ಇದ್ದೆ ಇದು. ಸೊ ಹಾಗಾಗಿ ಈ ಥರ ಮಾಡಿದ್ದೀನಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಕ್ಯಾಶುವಲ್, ಇದೂ ಅಷ್ಟೇ ವೆರಿ ಕಂಫರ್ಟೇಬಲ್. ಇದನ್ನು ಮಿನಿಮಮ್ ಅಂದರೂ ಇನ್ನು 2 to 3 ಮಂತ್ಸ್ವರೆಗೆ ಹಾಕೋಬೋದು ಅಂತ ಅನ್ಕೋತೀನಿ. ಯಾಕಂತಂದರೆ ಎಕ್ಸೆಲಲ್ಲೇ ತೊಗೊಂಡಿದ್ದೀನಿ, ಲೂಸ್ ಲೂಸಾಗೇ ಇದೆ, ಬಟ್ ಹೀಗೆ ಇರಬೇಕು ಅಲ್ವಾ, ಹಾಗಾಗಿ ಇದೇ ಥರ ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡೆ. ಚೆನ್ನಾಗಿದೆ ಆ್ಯಂಡ್ ತುಂಬ ಫ್ರೀಯಾಗಿ ಕಂಫರ್ಟೇಬಲ್ ಆಗಿದೆ, ನಂಗೆ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ನಾನೇನಾದರೂ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ರೆ ಖಂಡಿತವಾಗ್ಲೂ ಲಿಂಕ್ ಶೇರ್ ಮಾಡ್ತೀನಿ, ಯಾಕಂದರೆ ನನಗೆ ಈ ಥರದ್ದೇ ಬೇಕು ಅಲ್ವಾ. ಸೊ ಸರ್ಚ್ ಮಾಡ್ತಾ ಇರ್ತೀನಿ, ಆನ್ಲೈನಲ್ಲಿ ಏನಾದರೂ ತೊಗೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಲಿಂಕ್ ಎಲ್ಲ ಶೇರ್ ಮಾಡ್ತೀನಿ. ಸೊ ಹೇಗಿದೆ ಇದೆರಡರಲ್ಲಿ ಯಾವ್ದು ಇಷ್ಟ ಆಯಿತು ನಿಮಗೆ ಅಂತ ಕಾಮೆಂಟ್ ಮಾಡಿ. ನಾನು ಇನ್ನೆರಡು ಲಾಂಗ್ ಗೌನ್ ಏನು ತೊಗೊಂಡಿದ್ದೆ ಅಲ್ವಾ, ಅದನ್ನು ನೆಕ್ಸ್ಟು ನನ್ನ ಬರ್ಡೇಗೆಲ್ಲ wear ಮಾಡಿದಾಗ ತೋರಿಸ್ತೀನಿ. ಅವೆಲ್ಲ ಫ್ರೀ ಸೈಜೇ ಇರೋದು. ಸೊ ಇದೆರಡರಲ್ಲಿ ಯಾವ ಥರ ಇದೆ ಅದೇ ಅಂದ್ಬಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಆ್ಯಂಡ್ ಇದು ಎರಡೂ ಕೂಡ ನನಗೆ ಒಂದು 500 ಸಮಥಿಂಗ್ ಏನೋ ಆಯಿತು. ಸೊ ಚೆನ್ನಾಗಿದೆ, ನನಗೆ ಅಫೋರ್ಡೆಬಲ್ ಪ್ರೈಸ್ಗೆ ಸಿಕ್ತು ಅಂತ ಹೇಳ್ಬೋದು. ಇಷ್ಟ ಆಯಿತು ನನಗೆ, ಕ್ವಾಲಿಟಿ ಎಲ್ಲ ನೋಡಿ ನನಗೆ ತುಂಬಾ ಇಷ್ಟ ಆಯಿತು. ಇಷ್ಟು ಅಫೋರ್ಡೆಬಲ್ ಪ್ರೈಸ್ಗೆ ಇಲ್ಲಿ ಸಿಕ್ಕಲ್ಲ ಆ್ಯಕ್ಚುಲಿ. ಫ್ಯಾಬ್ರಿಕ್ ಎಲ್ಲ ಅಷ್ಟು ಚೆನ್ನಾಗಿದೆ.
ಎಲ್ಲೋಗೋಣ?
ಚಿಕನ್ ತರಕ್ಕೆ.
ಚಿಕನ್ ಯಾಕೆ?
ಇವತ್ತು ಉಪವಾಸ ಅಲ್ವಾ, ಅದಕ್ಕೆ.
ಉಪವಾಸ ಅಂತ ಚಿಕನ್ ತರಬೇಕಾ?
ಇವತ್ತು ಯಾವ ವಾರ?
ಇವತ್ತು
ಭಾನುವಾರ.
ಭಾನುವಾರ. ಬುಜ್ಜಿಗೆ ಮೆಲ್ಲ ಹೇಳಿ, ಮೆಲ್ಲ ಹೇಳಿ.
ಯಾವ ವಾರ ಹೇಳ್ಬಿಡಮ್ಮ.
ತಕೊಂಡು ಬಂದ್ಬಿಡೋಣ ಬಾ.
ಸೊ ಚಿಕನ್ ಶಾಪಿಗೆ ಹೋಗಬೇಕಿತ್ತು, ಅಲ್ಲೇ ಪಕ್ಕದಲ್ಲೇ ನಾನಿಲ್ಲಿ ಸ್ವಲ್ಪ ಏನು ತರಕಾರಿ ತೊಗೋಬೇಡ ಅಂತ ತಗೋತಾ ಇದ್ದೀನಿ. ನನಗೆ ಇವಾಗ ವೆಜಿಟೇಬಲ್ಸ್ ಅಂತ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗಿಬಿಟ್ಟಿದೆ. ಅದು ವೆಜ್ ರೆಸಿಪಿಯಲ್ಲಿ ಅಂತೂ ನನಗೆ ಕೇಳಲೇ ಬಿಡಿ, ಅಷ್ಟೊಂದು ಇಷ್ಟ ಆಗಿಬಿಟ್ಟಿದೆ. ಸೊ ನಾನು ಇಲ್ಲಿ ಗುಂಡು ಬದನೆಕಾಯಿ ಬರುತ್ತಲ್ಲ ಅದು ಮತ್ತು ಬಜ್ಜಿ ಮೆಣಸಿನ್ಕಾಯಿ ಎರಡನ್ನೂ ತೊಗೊಂಡೆ. ಟೈಮ್ ಬಂದು ಆಲ್ರೆಡಿ 6:30 ಆಗೋಗಿದೆ. ಸೊ ನನಗೆ ಗೊತ್ತಿಲ್ಲ, ನಾನು ಹೇಳ್ತಾ ಇದ್ದೀನಲ್ವ, ನನಗೆ ನಾನ್ ವೆಜ್ಗಿಂತ ವೆಜ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನ್ ವೆಜ್ಜಾ ನಂಗಾಗುತ್ತೆ. ನಮ್ಮ ಮನೇಲಿ ಮಿನಿಮಮ್ ವಾರದಲ್ಲಿ 3ರಿಂದ 4 ಟೈಮ್ ಮಾಡ್ತಾಯಿದ್ವಿ. ಬಟ್ ಇವಾಗ ಒನ್ ಟೈಮ್ ಮಾಡೋದು ಕಷ್ಟ ಆಗಿಬಿಟ್ಟಿದೆ ನನ್ನಿಂದ. ಸೊ ಮನೆಗೆ ಬಂದ್ವಿ, ಮಮ್ಮಿ ಗ್ರೀನ್ ಚಿಕನ್ ಮಾಡಿದ್ರು. ಎಷ್ಟು ಘಮ ಘಮ ಅಂತ ಇತ್ತು ಅಂತಂದರೆ ಟೇಸ್ಟ್ ವೈಸ್ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ಸೊ ನನಗೆ ತುಂಬ ಏನು ತಿನ್ನಬೇಕಂತ ಅನಿಸಲ್ಲ, ಬಟ್ ನಾನು ತಿಂದಿದ್ದು ನನಗೆ ಸ್ಯಾಟಿಸ್ಫೈಡ್ ಆಗೋ ಥರ ತಿಂದಿದ್ದೀನಿ. ಸೊ ಗ್ರೀನ್ ಚಿಕನ್ ರೆಡಿ ಆಯಿತು. ಮುದ್ದೆ ಜೊತೆ ಇವತ್ತು ಸಖತ್ತಾಗಿ ಬ್ಯಾಟಿಂಗ್ ಮಾಡೋದೇನೆ. ಸೊ ನೋಡ್ತಾ ಇದ್ದೀರಲ್ವ, ಸೂಪರ್ ಡೂಪರ್ ಆಗಿರೋ ಗ್ರೀನ್ ಚಿಕನ್ ಮುದ್ದೆ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸುನಿಲ್ ಕಳಿಸಿ ಸರ್ಪ್ರೈಸ್ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. Thank you so much.